ನಮಸ್ತೆ, ಜೈ ಶ್ರೀರಾಮ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ವಿಡಿಯೋ ಮಾಡೋ ಕಾರಣ ಏನಪ್ಪ ಅಂದರೆ, ಹೈನುಗಾರಿಕೆ ಬಿಟ್ಟಿದ್ದು ನಾವು ಯಾಕೆ ಅನ್ನೋದ್ರ ಬಗ್ಗೆ, ಸ್ವಲ್ಪ ಏನಕ್ಕೆ ಬಿಟ್ವಿ, ಏನು ಪ್ರಾಬ್ಲಮ್ ಆಯಿತು ನಮಗೆ ಅನ್ನೋದ್ರ ಬಗ್ಗೆ ಸ್ವಲ್ಪ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಈ ವಿಡಿಯೋ. ಸೊ ತುಂಬ ಜನ ಕೇಳ್ತಿದ್ರಿ, ರೀಸೆಂಟಾಗಿ ಹಸುಗಳ ವಿಡಿಯೋ ಮಾಡಿ ಹಾಕಿ ಅಕ್ಕ ಅಂತ ಕೇಳ್ತಿದ್ರಿ. ಸೊ ನಾನು ವಿಡಿಯೋ ಮಾಡಿ ಹಾಕಿರಲಿಲ್ಲ. ಕಾರಣ ಇಷ್ಟೇ, ಹಸುಗಳು ಇರಲಿಲ್ಲ, ಆ ಕಾರಣಕ್ಕೋಸ್ಕರ ವಿಡಿಯೋ ಮಾಡಿ ಹಾಕಿರಲಿಲ್ಲ. ಸೊ ಯಾಕೆ ಹಸುಗಳಿಲ್ಲ, ಯಾಕೆ ನಾವು ಹಸುಗಳನ್ನು ಮಾರಿದ್ವಿ, ನಮಗೇನು ಪ್ರಾಬ್ಲಮ್ ಆಯಿತು ಅನ್ನೋದ್ರ ಬಗ್ಗೆ ಫುಲ್ಲು ಕಂಪ್ಲೀಟ್ ಡೀಟೇಲನ್ನು ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಹಸುಗಳು ನಾವು ಮಾರಲಿಕ್ಕೆ ಕಾರಣ ನಮ್ಮ ಪರ್ಸ್ನಲ್ ಪ್ರಾಬ್ಲಮ್ ಅಂತ ಹೇಳ್ಬೋದು. ಹಲವಾರು ಇದ್ದಾವೆ, ಅದರಲ್ಲಿ ಮೇಯ್ನ್ ಫಸ್ಟ್ ಬರೋದು ಪರ್ಸ್ನಲ್ ಪ್ರಾಬ್ಲಮ್. ಯಾಕಪ್ಪ ಅಂತಂದರೆ ನಾವು ಜಮೀನಲ್ಲಿ ಇರೋ ಕಾರಣ ರೋಡು ಅಂದರೆ ನಾವು ಡೈರಿಗೆ ಹೋಗೋದಕ್ಕೂ ತುಂಬ ದೂರ ಆಗುತ್ತೆ. ಮತ್ತು ಇಲ್ಲಿಂದ ನಾವು ರೋಡಿಗೆ ಯಾರಾದರೂ ಹೋಗೋರಿಗೆ ಹಾಲು ಕೊಡ್ತೀವಿ ಅಂದ್ರೂ ಏನಿಲ್ಲ ಅಂದರೂ ಒಂದು 2 ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು. ಸೊ ತುಂಬ ದೂರ ಆಗೋ ಕಾರಣ ಸೊ ಇಲ್ಲಿ ನಾವು ಒಬ್ಬರೇ ಇರೋದು, ಇನ್ಯಾರೂ ಅಕ್ಕಪಕ್ಕ ಡೈರಿಗೆ ಹಾಲು ಹಾಕುವಂಥವ್ರು ಇರಲಿಲ್ಲ. ಮತ್ತು ನಮ್ಮನೆಯವರು ಇವಾಗ ಅಕಸ್ಮಾತು ಟೈಮಿಗೆ ಸರಿಯಾಗಿ ಎಲ್ಲಿಗಾರ ಆಚೆ ಹೋದಾಗ ಬರದೇ ಇರೋ ಕಾರಣ ಆಗಿರಬಹುದು. ಅಥವಾ ಇವಾಗ ಟ್ಯಾಕ್ಟ್ರಿ ಇದೆ, ಬೇಸಾಯ ಹೊಡಿಯೋಕೆ ಯಾರ್ದಾರು ಕರೀತಾರಲ್ವ ಬಾಡಿಗೆ ಬೇಸಾಯಕ್ಕೆ ಅಂತ ಹೋಗಿದಾಗ ಇನ್ನೊಂದು ಸ್ವಲ್ಪ ಇರುತ್ತೆ, ಇನ್ನೊಂದು 10 ನಿಮಿಷ ಕಾಲು ಗಂಟೆ ಆಗೋವಷ್ಟು ಇರುತ್ತೆ ಹೊಲ ಹೊಡೆಯೋದು. ಸೊ ಅದನ್ನು ಅಲ್ಲೇ ಬಿಟ್ಟು ಬರೋಕ್ಕಾಗಲ್ಲ. ಇಲ್ಲಿ ನಾನು ಹಾಲು ಕರೆದು ಇಟ್ಟಿದ್ದರೆ ಸೊ ಅದನ್ನು ತಗೊಂಡೋಗಿ ಡೈರಿಗೆ ಹಾಕೋದಿಕ್ಕೂ ಯಾರೂ ಇರಲಿಲ್ಲ. ಸೊ ಅದು ಒಂದು ಮೇಯ್ನ್ ರೀಸನ್ ಅಂತ ಹೇಳ್ಬೋದು. ಸೊ ಫಸ್ಟ್ ಒನ್ ಅದು. ಸೆಕೆಂಡ್ ಒನ್ ಏನಪ್ಪ ಅಂದರೆ, ಡೈರಿಯಲ್ಲಿ ಫ್ಲ್ಯಾಟು ಡಿಗ್ರು ಸ್ವಲ್ಪ ಕಡಿಮೆ ಬಂದ್ರೂ ತುಂಬ ಕಾಯಿಸ್ತಾರೆ. ಡೈರಿಯಲ್ಲಿ ಹಾಲು ಹಾಕಿಸ್ಕೊಳ್ಳೋಕೆ ತುಂಬ ಪ್ರಾಬ್ಲಮ್ ಮಾಡೋರು. ಸೊ ಫ್ಲ್ಯಾಟ್ ಇಲ್ಲ, ಡಿಗ್ರಿ ಇಲ್ಲ ಅಂತೆಲ್ಲ ಹೇಳೋರು. ಸೊ ಆ ಕಾರಣದಿಂದನೂ ಎರಡು ಕಾರಣ ಹಸು ಮಾರಿದ್ವಿ. ಮತ್ತು ಇನ್ನೊಂದು, ಹಸುಗಳಲ್ಲಿ ನಾನು ಮುಂಚೆಲ್ಲ ವಿಡಿಯೋ ಮಾಡಿದ್ದೀನಿ, ಯಾವ ರೀತಿ ಐಡಿಯಾ ಮಾಡಿದರೆ ಎಷ್ಟೆಷ್ಟು ಉಳಿಯುತ್ತೆ, ಯಾವ ರೀತಿ ನಾವು ಸೇವ್ ಮಾಡ್ಕೊಂಡು ಬರ್ಬೋದು ಅನ್ನೋದನ್ನೆಲ್ಲ ಸಹಿತ ನಾನು ಮುಂಚೆ ಎಲ್ಲನೂ ಹೈನುಗಾರಿಕೆ ವಿಡಿಯೋ ಮಾಡಿದ್ನಲ್ಲ, ಅದರೆಲ್ಲದರಲ್ಲೂ ತಿಳಿಸಿದ್ದೀನಿ. ಬಟ್ ನಮಗೆ ಎಲ್ಲೋ ನಮ್ಮ ಅಂದರೆ ನಾವಿರೋ ಕಡೆ ಅಟ್ ಪ್ರೆಸೆಂಟಿಗೆ ನಾವೆಲ್ಲಿದ್ದೀವಿ, ನಮಗೆ ಮೇವಿಗೆ ಅದಕ್ಕೆ ಅಲ್ಲಿ ಇಲ್ಲಿ ಆ ಥರ ಏನು ಮೇವು ಅಚ್ಚುಕಟ್ಟಾಗಿ ನಮಗೆ ಮೇವು ಸಿಗ್ತಾ ಇರಲಿಲ್ಲ. ಮತ್ತು ನಮಗೆ ಜಮೀನು ಕಡಿಮೆ ಇರೋ ಕಾರಣ ನಾವು ಮೇವು ಒಂದೇ ಹಾಕ್ಕೊಂಡು ಹಸುಗಳನ್ನಷ್ಟೇ ನೋಡಿಕೊಂಡು ಇರೋವಷ್ಟು ಇದರಲ್ಲಿ ಇರಲಿಲ್ಲ. ಸೊ ಅದಲ್ಲದೆ ನಮಗೆ ಈಗ ಇರೋ ಜಮೀನಲ್ಲೇ ಸ್ವಲ್ಪ ಅಡಿಕೆ ಗಿಡ ಇಟ್ಕೊಂಡಿದ್ವಿ. ತೋರಿಸ್ತೀನಿ ನಾನು ಅದನ್ನು ಹಿಂದ್ಗಡೆ, ನನ್ನ ಹಿಂದೆ ಕಾಣುತ್ತೆ. ಹಾಂ ನೋಡಿ, ಸೊ ನೋಡಿದ್ರಲ್ವ, ಇದು ನನ್ನ ಹಿಂದೆ ಕಾಣುವಂತಹ ಅಡಿಕೆ ಗಿಡಗಳು ನಮ್ಮವು. ಇವಾಗ ಒಂಬಳೆ ಹೊಡೆದಿದ್ದಾವೆ, ಒಂದು 20 ದಿನ ಆಯಿತು ಒಂಬಳೆ ಹೊಡೆದು. ಸೊ ಈ ಅಡಿಕೆ ಗಿಡಗಳನ್ನ ಇಟ್ಕೊಂಡು ಇರೋ ಸ್ವಲ್ಪ ಜಾಗದಲ್ಲಿ ನನಗೆ ಹಸು ಒಂದೇ ನೋಡ್ಕೊಂಡು ಇರುವಂತಹ ಮನಸ್ಥಿತಿ ನಂದಲ್ಲ ಮೇಯ್ನಾಗಿ. ಮತ್ತು ಸ್ವಲ್ಪ ಹೂವು ಸಹಿತ ಹಾಕಿದ್ದೀನಿ. ನೆನ್ನೆ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ನಾನು ಹೂವು ನಮ್ಮದು ಹೂವಿನ ಗಿಡದ ವಿಡಿಯೋನೂ ಮಾಡಿ ಹಾಕಿದ್ದೀನಿ. ಸೊ ಹೂವು ಹಾಕಿದ್ದೀನಿ, ಸ್ವಲ್ಪ ಸೊಪ್ಪು ಒಯ್ದಿದ್ದೀನಿ. ಒಂದನ್ನೇ ನಂಬ್ಕೊಂಡು ಹೈನುಗಾರಿಕೆ ಅಂದರೆ ಅದನ್ನೇ ನಂಬ್ಕೊಂಡು ಅದನ್ನೇ ಮಾಡ್ಕೊಂಡಿರಬೇಕು ಅನ್ನೋ ಒಂದು mind set first of all ನನಗಿಲ್ಲ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನೂ ಅಲ್ಲ. ಮತ್ತು ಹೈನುಗಾರಿಕೆಯಲ್ಲಿ ನನಗೆ ತಿಳಿದ ಮಟ್ಟಿಗೆ ನಾನೇ ಹೇಳಿದ್ದೀನಿ, ಇಷ್ಟೆಲ್ಲ ಇಷ್ಟು ಹಿಂಗೆ ಮಾಡಿಕೊಂಡ್ರೆ ಉಳಿಯುತ್ತೆ, ಹೀಗೆಲ್ಲ ಮೇಂಟೈನಿಂಗ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಇಲ್ಲ ಅಂತಲ್ಲ. ಬಟ್ ನಾವು ಹೊಸ ಥರದ್ರಲ್ಲಿ ಎಡವಿದ್ವಾ ಅಥವಾ ಹಲವಾರು ಕಾರಣ ಗೊತ್ತಿಲ್ಲ, ನಮಗೆ ಗೊತ್ತಿರೋರೇ ನಮಗೆ ಮೋಸ ಮಾಡಿದ್ರಾ ಅಥವಾ ನಾವು ಹೊಸ ಥರದ್ರಲ್ಲಿ ಎಡವಿದ್ದೀವಾ ಅಥವಾ ನಮ್ಮದೇ ತಪ್ಪಾ ಏನೂ ಗೊತ್ತಿಲ್ಲ. ಒಟ್ಟು ನಮ್ಮಲ್ಲಿ ಹೈನುಗಾರಿಕೆ ನನಗೆ ಆಗಿ ಬರಲಿಲ್ಲ. ಸೊ ಈಗ ಹಸುಗಳೆಲ್ಲ ಮಾರಿದ್ವಿ, ಇನ್ನೊಂದು ಮಾತ್ರ ಇದೆ ಆಲ್ ಬ್ಲ್ಯಾಕ್ HF. So ಅದು ಒಂದು ಮಾರಿದರೆ ಇನ್ನೊಂದಿರುತ್ತೆ, ಅದು ಮನೆಗೆ ಮಾತ್ರ ಹಾಲು ಕೊಡುತ್ತೆ. ಸೊ ಅದು ಒಂದು ಮಾತ್ರ ಇಟ್ಕೊಳ್ತೀವಿ, ಇನ್ನಿದ್ದಿದ್ದು ಯಾವುದನ್ನು ಇಟ್ಕೊಳ್ಳಲ್ಲ. ಇನ್ನೊಂದೇ ಒಂದಿದೆ ಅಷ್ಟೇ, ಅದು ತುಂಬ ಕಬ್ಬಾಗಿದೆ, ಆಲ್ರೆಡಿ 9 ತಿಂಗಳಲ್ಲಿದೆ. ಸೊ ಅದನ್ನು ಮಾರ್ತೀವಿ. ಸಾರಿ ಸೀನ್ ಬಂತು. ಸೊ ಅದನ್ನು ಮಾರ್ತೀವಿ, ಇಟ್ಕೊಳ್ಳಲ್ಲ ವ್ಯಾಪಾರಕ್ಕೆ ಬಂದಿದ್ದರೆ. ಸೊ ಅಷ್ಟು. ಹಂಗಾಗಿ ಏನೋ ಗೊತ್ತಿಲ್ಲ ನನಗೆ ಹೈನುಗಾರಿಕೆಯಲ್ಲಿ ಏನೂ ಉಳಿಯಲ್ಲ ಅಂತ ಅನ್ನಿಸ್ತು. ಮತ್ತು ಅದು ಒಂದನ್ನೇ ಹೈನುಗಾರಿಕೆ ಮಾತ್ರ ನಂಬಿಟ್ಟು ಜೀವನ ಮಾಡಬೇಕು ಅನ್ನೋ ಕೆಟಗಿರಿ ಅದೇನೋ ಆ ಯೋಚನೆನೇ ಬರೋಲ್ಲ ನನಗೆ. ಹೈನುಗಾರಿಕೆ ಒಂದೇ ಮಾಡ್ಕೊಂಡಿರೋಣ ಬಿಡು, ಅದರಲ್ಲಿ ಆರಾಮಾಗಿರ್ತೀನಲ್ಲ ಅನ್ನೋ ಯೋಚನೆ ನನ್ನ ಮೈಂಡ್ಸೆಟ್ಟಿಗೆ. ನಾನು ಎಷ್ಟು ಸಾಕು ಹಿಂಗೆ ಅನ್ಕೊಳ್ಳೋಣ ಹಿಂಗೆ ಅನ್ಕೊಳ್ಳೋಣ ಅಂತ ನಾನು ಎಷ್ಟು ಕಂಟ್ರೋಲ್ ಮಾಡ್ಕೊಂಡು ಬಂದು ಏನೂ ಹಾಕೋದು ಬೇಡ, ಬೆಳೆ ಬೇರೆ ಏನೂ ಹಾಕೋದು ಬೇಡ, ಹೈನುಗಾರಿಕೆನೇ ಮಾಡ್ಕೊಂಡಿರೋಣ ಅಂತ ನಾನು ಎಷ್ಟೇ ಕಂಟ್ರೋಲ್ ಮಾಡ್ಕೊಂಡು ಏನೂ ಹಾಕ್ದಲೇ ಬರೀ ಹೈನುಗಾರಿಕೆಗೆ ಸೆಪ್ಪೆ ಪೆಪ್ಪೆ ಬೆಳ್ಕೊಂಡು ಅದರಲ್ಲೇ ನೋಡ್ಕೊಂಡಿದ್ರೂ ಸಹಿತ ಅದು ನನಗೆ ಯಾಕೋ ಸರಿ ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ನಾವು ಹಸುಗಳನ್ನು ಮಾರಿದ್ವಿ. ಮತ್ತು ಇನ್ನೊಂದು, ನಮ್ಮ ಮನೆಯವರೆಲ್ಲರೂ ಹೋದಾಗ ನಾನು ಒಬ್ಬಳು ಕೈಲೇ ಪ್ರತಿಯೊಂದೂ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಒಂದು 5-6 ಹಸುಗಳ ಹಾಲು ಒಬ್ಬಳೇ ಕರಿಬೇಕು, ಟೈಮ್ ಸರಿಯಾಗಿ, ಮತ್ತು ಮಕ್ಕಳು ಸಣ್ಣವು. ಸೊ ಅದೆಲ್ಲನೂ ಯೋಚನೆ ಮಾಡಿ ಒಬ್ಬರ ಕೈಲೇ ಆಗೋದಿಲ್ಲ ಇದು, ಮನೇಲಿ ಸಪೋರ್ಟ್ ಜಾಸ್ತಿ ಇರಬೇಕು. ಮತ್ತು ನಮ್ಮ ಅತ್ತೆ ನಮ್ಮ ಮಾವ ಏನು ನಾವು ಹಸು ಕಟ್ಕೊಂಡಿವಿ ಅಂದ ಮಾತ್ರಕ್ಕೇ ನಮಗೇನು ಯಾವುದೇ ರೀತಿ ಸಪೋರ್ಟ್ ಮಾಡಿರಲಿಲ್ಲ ಅವರು. ಹಾಲು ಕರಿಯೋದ್ರಲ್ಲಿ ಯಾವುದ್ರಲ್ಲೂ ಮಾಡೋದಿಲ್ಲ. ಮತ್ತು ನಾವು ಯಾವ್ದಾರ ಊರಿಗೆ ಹೋದ್ರೂ ಸಹಿತ ಅವರು ಅಷ್ಟಕ್ಕಷ್ಟೇ ಮೇವು ನೀರು ಹಾಕೋದು. ಸೊ ಹಾಗಾಗಿ ಕೆಲವೊಂದು ಕಾರಣ ಪರ್ಸ್ನಲ್ ಪ್ರಾಬ್ಲಮ್ ಇರ್ತವೆ.
ಎಲ್ಲನೂ ಬಿಡಿಸಿ ಹೇಳೋಕ್ಕಾಗಲ್ಲ. ಯಾಕೆ ಅಂತ ಕೇಳಿ, ಯಾಕೆ ನಾನೆಲ್ಲನೂ ಬಿಡಿಸಿ ಹೇಳಲ್ಲ ಅಂದರೆ, ಈಗ ನಮ್ಮ ರಿಲೇಷನ್ನರನ್ನು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಿರ್ತಾರೆ. ಸೊ ಫ್ಯಾಮಿಲಿ ಮ್ಯಾಟ್ರೆಲ್ಲ ಪಬ್ಲಿಕ್ ಅಂದರೆ ವೀಡಿಯೋದಲ್ಲೆಲ್ಲ ಹೇಳ್ತಾರೆ ಅನ್ನೋದೊಂದು ಚುಚ್ಚು ಮಾತು ಅನ್ನೋದಿರುತ್ತೆ. ಇವಳಿಗೆ ಏನು ವಿಡಿಯೋ ಯೂಟ್ಯೂಬ್ ಚಾನಲ್ ಶುರು ಮಾಡಿದಾಳೆ ಅಂದ ಮಾತ್ರಕ್ಕೆ ಇವಳೇನು ಎಲ್ಲನೂ ಹೇಳ್ಕೊಳ್ಬೇಕಾ, ಫ್ಯಾಮಿಲಿದೆಲ್ಲ ಹೇಳ್ಕೊಳ್ಬೇಕಾ ಅನ್ನೋದೊಂದು ಮಾತುಕತೆ ಬಂದೇ ಬರುತ್ತೆ. ಸೊ ಆ ಕಾರಣಕ್ಕಾಗಿ ಪರ್ಸ್ನಲ್ಲಾಗಿ ಏನೂ ಹೇಳ್ಕೊಡ್ದಿಲ್ಲ, ಯಾವತ್ತೂ ಸಪೋರ್ಟ್ ಇಲ್ಲ. ಮೇನಾಗಿ ಹೇಳ್ಬೇಕಂದ್ರೆ ನನ್ನ ತವ್ರ ಮನೆ ದೂರ, ಅವ್ರು ಬಂದು ಸಪೋರ್ಟ್ ಮಾಡೋದಕ್ಕೆ. ಸೊ ಇಲ್ಲೇ ಇರೋರ ಹತ್ರ ಇರೋ ನಮ್ಮ ಅತ್ತೆ ಮಾವ ಯಾರ್ದು ಸಪೋರ್ಟ್ ಇಲ್ಲ ನಮಗೆ. ಸೊ ಹಂಗಾಗಿ ಹೈನುಗಾರಿಕೆಯಲ್ಲಿ ನನಗೆ ವ್ಯಥೆ ಅನ್ನಿಸ್ತು. ಯಾರಿಗೆ ಹೆಂಗೆ ಗೊತ್ತಿಲ್ಲ, ಕೆಲವೊಬ್ಬರು ಮಾಡ್ತಾರೆ ತುಂಬ ಚೆನ್ನಾಗಿ ಅವ್ರಿಗೆ ಆಗಿ ಬಂದೈತೆ, ಇಲ್ಲ ಅಂತ ಹೇಳಲ್ಲ. ಬಟ್ ನನಗೆ ವ್ಯಥೆ ಅನ್ನಿಸ್ತು. ನನಗೆ ಒಬ್ಬಳೇಗೇನೆ ನಮ್ಮ ಮನೆಯವರೆಲ್ಲರೂ ಆಚೆ ಹೋದಾಗ ನನ್ನ ಒಬ್ಳ ಕೈಲೇ ನನ್ನ ಮಕ್ಕಳನ್ನ ಇಟ್ಕೊಂಡು ಅಷ್ಟು ಹಸು ಹಾಲು ಕರಿಯೋದಾಗಲಿ, ಒಂದು ಮೇವು ಕೊಯ್ದು ಮೇವು ಹಾಕೋದಾಗಲಿ, ಅದು ಒಂದು ಸಗಣಿ ಬಾಚೋದೇ ಆಗಿರಲಿ, ಪ್ರತಿಯೊಂದು ನಿಂತದ್ದೇ ಅಂತಲ್ಲ. ಎಲ್ಲರೂ ಹೇಳ್ಬೋದು ಏನು ಹಂಗೆ ಅಲ್ಲಿರೋ ಸಗಣಿ ಬಾಚಕ್ಕೆ ಹಿಂಗೆ ಆಡ್ತೀರಂತ. ಬಾಚ ಹಾಕೋಕೆ ಬೇಜಾರಲ್ಲ, ಒಬ್ಳ ಕೈಲೇ ಮಾಡೋದಕ್ಕೆ ಆಗಲ್ಲ ಅಂತ ಅಷ್ಟೇ. ನಾವು ನಮ್ಮ ಅಪ್ಪನ ಕಾಲದಿಂದಲೂ ನಮ್ಮ ಮನೇಲಿ ದನ ಕರುಗಳನ್ನ ಕಟ್ಕೊಳ್ತಾನೆ ಬಂದಿದ್ವಿ. ಈಗ ನಮ್ಮ ಅಣ್ಣ ಕಟ್ಟಿದ್ದ, ಬಟ್ ಅವನು ಈಗೇನೇನೋ ಬೇರೆ ಐಡಿಯಾಗಳಿರುತ್ತಲ್ವ. ಈಗ ನಮ್ಮಪ್ಪ ಬದುಕ್ದಂಗೆ ಅವ್ರ ರೀತಿಯಲ್ಲೇ ನಮ್ಮಣ್ಣ ಇರ್ಬೇಕನ್ನೋದು ಸುಳ್ಳು. ಅವ್ರವ್ರ ಯೋಚನೆ ಏನೇನು ಬರುತ್ತೋ ಗೊತ್ತಿಲ್ಲ. ಮುಂದೆ ಏನು ಕಾಲ ಹೋಗ್ತಾ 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 ಯಾರ್ಯಾರ ಯೋಚನೆ ಹೆಂಗೆ ಹೆಂಗೆ ಬದಲಾಗ್ತವೆ, ಯಾರ್ಯಾರಿಗೆ ಹೆಂಗೆ ಹೆಂಗೆ ಜೀವನ ಮಾಡ್ಬೇಕು ಅನ್ಸುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಹಂಗಾಗಿ ಇಲ್ಲಿ ನಮ್ಮ ಮನೇಲಿ ನಮ್ಮ ಅತ್ತೆ ನಮ್ಮ ಮಾವ ಯಾರೂ ಹಸು ಕಟ್ಟಿರಲಿಲ್ಲ, ಬಟ್ ನಾವು ಕಟ್ಟಿದ್ವಿ. ನಮಗೆ ಬೇಜಾರಾಯಿತು, ಯಾಕೋ ಅದರಲ್ಲಿ ಏನೂ ಉಳಿಯಲ್ಲ ಅನ್ನಿಸ್ತು. ಫಸ್ಟ್ಗೆ ಎಲ್ಲರೂ ಹೇಳಿದ್ದು ಕೇಳಿ ನಾವು ಕಟ್ಟಿದ್ದು ನಿಜ, ಅದು ಆದಮೇಲೆ ಏನೂ ಉಳಿಯಲ್ಲ ಅನ್ನಿಸ್ತು. ಸೊ ಈಗ ನಾವು ಮಾರಿದ್ವಿ. ನಾವೀಗ ಸೊಪ್ಪು ಕೊಯ್ಕೊಂಡು ಈಗ ಹಸಿನಲ್ಲಿ ಏನು ಬರ್ತಿತ್ತು ನನ್ನ ಅನಿಸಿಕೆ ಪ್ರಕಾರ ತುಂಬ ಏನಂತಾರೆ ಪ್ರಾಂಪ್ಟಾಗಿ ಹೇಳ್ತಾ ಇದ್ದೀನಿ. ಹಸಿನಲ್ಲಿ ಏನು 15 ದಿನಕ್ಕೆ ಪೇಮೆಂಟ್ ಹಾಕಿ ಬೂಸದೆಲ್ಲ ಕಟ್ ಮಾಡಿ ಉಳಿಯೋದು ಅಷ್ಟು ದುಡ್ಡು ನಾನು ಸೊಪ್ಪಿನಲ್ಲಿ ಒಂದು ವಾರಕ್ಕೆ ನೋಡ್ತಿದ್ದೀನಿ. ಇದು ಮಾತ್ರ ನಾನು ನಂಬೋದು ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಇದು ಮಾತ್ರ ನಿಜ. ಒಂದು ವಾರದಲ್ಲೇ ನಾನು 15 ದಿನಕ್ಕೆ ಪೇಮೆಂಟ್ ಏನು ಹಸಿನಲ್ಲಿ ಬರೋದಲ್ವ ಅದನ್ನು ಒಂದು ವಾರದಲ್ಲೇ ತಗೊಳ್ತಾ ಇದ್ದೀನಿ ಸೊಪ್ಪಿನಲ್ಲಿ. ಸೊ ತುಂಬ ನೆಮ್ಮದಿ ಇದೆ. ಮೇನು ಮನುಷ್ಯನಿಗೆ ಏನಿಲ್ಲ ಅಂದರೆ ಜೀವನದಾಗ ನೆಮ್ಮದಿ ಇರಬೇಕಂತೆ. ನನಗದು ಸಿಕ್ಕಿದೆ ನೆಮ್ಮದಿ ಅನ್ನೋದು ಈ ಹಸು ಮಾರಿದ ಮೇಲೆ ನನಗೆ ಸಿಕ್ಕಿದೆ. ಮತ್ತು ಎಲ್ಲರೂ ಹೇಳ್ಬೋದು, ಇಲ್ಲ ಹೈನುಗಾರಿಕೆ ಚೆನ್ನಾಗಿದೆ, ನಿಮಗೆ ಯಾಕೆ ಹಂಗೆ ಅನ್ನಿಸ್ತು ಅಂತ ನೀವು ಕಮೆಂಟ್ ಮಾಡ್ಬೋದು. ಬಟ್ ನಾನು ಹೇಳೋ ವಿಚಾರ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನನ್ನೊಬ್ಳ ಕೈಲಾಗಲ್ಲ. ಮತ್ತು ನಂದು ತವ್ರ ಮನೆ ಸ್ವಲ್ಪ ದೂರ, ನಾನು ಜಾಸ್ತಿ ತವ್ರ ಮನೆಗೆ ಓಡಾಡೋದು ಜಾಸ್ತಿ, ಹೋಗ್ತಿರ್ತೀನಿ ಬರ್ತಿರ್ತೀನಿ ಅಷ್ಟೇ, ಅಲ್ಲೇನು ಉಳ್ಕೊಳ್ಳಲ್ಲ, ಹೋಗೋದು ಬರೋದು ಮಾಡ್ತಿರ್ತೀನಿ. ಬಟ್ ಯಾವುದೇ ಒಂದು ಹಬ್ಬ ಅಡೆ ಹರಿದಿನ ಏನಕ್ಕಾರ ಹೋಗಿರಲಿ, ಸಾಯಂಕಾಲ 5 ಗಂಟೆ ಅಷ್ಟೊತ್ತಿಗೆ ಹಾಲು ಕರಿಯೋ ಟೈಮಿಗೆ ಆಲ್ರೆಡಿ ಮನೆಯಲ್ಲಿರಬೇಕು. ಅದು ಜೀವನ ಒಂಥರ ಜಿಗುಪ್ಸೆ ಅನಿಸುತ್ತೆ. ಹೋಗೋದೇ ಬೆಳಿಗ್ಗೆ ನಮ್ಮೂರಿಗೆ ಇಲ್ಲಿಂದ ಹೆಂಗಲ್ಲ ಅಂದ್ರೆ ನಾನು ಹೋಗೋದೇ 11 ಗಂಟೆಗೆ ಹೋಗಿರ್ತೀನಿ ಅಲ್ಲಿಗೆ, ಆಲ್ರೆಡಿ 5 ಗಂಟೆಗೆ ಇಲ್ಲಿರಬೇಕು. ನಾನೇನು ಮತ್ತೆ ತವ್ರ ಮನೆ ಕಾಲ ಕಳ್ದಂಗೆ, ತಾಯಿ ಇರೋ ತನಕ ತವ್ರ ಮನೆ ಅಷ್ಟೇ. ಸೊ ನನ್ನ ತಾಯಿ ಇರೋ ತನಕ ನಾನು ಹೋಗ್ಬೋದು ಬರ್ಬೋದು ಅಷ್ಟೇ. ಅದು ಆದಮೇಲೆ ಆವಾಗ ಹೋಗೋಕ್ಕೆ ನಮಗೂ ಮನ್ಸು ಬರೋಲ್ಲ, ನಾವು ಏನು ಹೋಗೋದಿಲ್ಲ. ಬಟ್ ಇರೋ ತನಕನಾದರೂ ಆ ಖುಷಿನ ನಾವು ಸೆಲೆಬ್ರೇಟ್ ಮಾಡ್ಬೇಕಲ್ವ. ತವ್ರ ಮನೆ ಅಂದರೆ ಹೆಣ್ಮಕ್ಳಿಗೆ ಅದು ಏನೋ ಒಂಥರ ಖುಷಿ, ಆ ಖುಷಿನ ಸೆಲೆಬ್ರೇಟ್ ಮಾಡ್ಬೇಕಲ್ವ. ಸೊ ನಾವು ಅಂದ್ಕೊಂಡಂಗೆ ಎಲ್ಲ ಆಗ್ಬೇಕಂತ ಏನಿಲ್ಲ ಅಲ್ವ. ಸೊ ನಮ್ಮ ತಾಯಿ ಇಲ್ದಂಗೆ ಆದಾಗ ತವ್ರ ಮನೆಗೆ ಹೋಗೋಕ್ಕೆ ಮೋಸ್ಟ್ಲಿ ದೇವರೇ ನಮ್ಮ ಮನ್ಸಿಗೆ ಒಂದು ಕಲ್ಲು ಹಾಕ್ತಾನೇನೋ ಗೊತ್ತಿಲ್ಲ, ಎದೆಗೊಂದು ಕಲ್ಲು ಹಾಕ್ಯಂತೀವಿ ಅಂತಾರಲ್ಲ, ಹಂಗೆ ಕಲ್ಲು ಹಾಕ್ತಾನೇನೋ ಗೊತ್ತಿಲ್ಲ. ಆವಾಗ ಮೋಸ್ಟ್ಲಿ ಅವ್ರು ಕರೆದು ನಮ್ಗೆ ಹೋಗೋ ಮನಸ್ಸಿರಲ್ಲ, ಯಾಕೆ ಅಂದರೆ ತಾಯಿ ಆದವಳು ಇರಲ್ಲ ಅಲ್ಲಿ. ಸೊ ನಮ್ಮ ತವ್ರ ಮನೆ ಒಡನಾಟ ಇವಾಗ ತಾಯಿ ಇದ್ದಾಗ ಎಷ್ಟಿರುತ್ತೋ ಅಷ್ಟು ಒಡನಾಟ ಇರಲ್ಲ. ಸೊ ಆ ಖುಷಿನ ನಾನು ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಗೊತ್ತಿಲ್ಲ ಯಾರ ಜೀವ ಹೆಂಗೆ ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. ನಮ್ಮ ತಾಯಿಗಿಂತ ಮುಂಚೆ ನಾವೇ ಹೋಗ್ಬೋದು, ಅಥವಾ ನಮಗಿಂತ ಮುಂಚೆ ಇನ್ನೊಬ್ಬರೇ ಹೋಗ್ಬೋದು. ಅದು ಒಂಥರ ಹೆಂಗೆ ಅಂದರೆ ಹೇಳೋಕ್ಕಾಗಲ್ಲ. ಸೊ ಹಂಗೆ ನಾನು ನಿಮ್ಗೊಂದು ತೋರಿಸ್ತೀನಿ. ನಮ್ಮ ಎಮ್ಮೆ ಮೋಸ್ಟ್ಲಿ ಕರು ಹಾಕುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ತೋರಿಸ್ತೀನಿ ನಿಮಗೆ. ನೋಡಿ ಮಲಗಿದೆ. ಸೊ ನನ್ನ ಅನಿಸಿಕೆ ಇವತ್ತು ಸಾಯಂಕಾಲದೊಳಗೆ ಅಥವಾ ರಾತ್ರಿಗೆ ಕಾಲು ಒಳಸಿ ಈಬೋದು, ಕರು ಹಾಕ್ಬೋದು ಅಂತ ಅಂದ್ಕೊಂಡಿದ್ವಿ. ಗೊತ್ತಿಲ್ಲ ಏನು ಮಾಡುತ್ತೆ ಅಂತ. ಬಟ್ ಮೇವು ತಿಂತಿಲ್ಲ, ನೀರು ಕುಡಿತಿಲ್ಲ, ಅದು ನೋವು ಗೊತ್ತಿಲ್ಲ, ತಾಯ್ತನನೇ ಅಷ್ಟಲ್ವ. ಸ್ವಲ್ಪ ಪೇಯ್ನ್ ಆಗ್ತಿರ್ಬೋದು, ಹೇಳೋಕ್ಕಾಗಲ್ಲ. ಸೊ ನನ್ನ ಅನಿಸಿಕೆ ಪ್ರಕಾರ ನಾನು ಕರು ಹಾಕುತ್ತೆ. ಇವಾಗ ಎಷ್ಟು ಟೈಮು? 4:30ನಾ? ಒಂದು ನಿಮಿಷ. ಓಕೆ, 4:30, ಒಂದು 5:30 6 ಗಂಟೆ ಅಷ್ಟೊತ್ತಿಗೆ ಕರು ಹಾಕುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಸೊ ಇದು ಇವಾಗ ಎರಡನೇ ಸೂಲು. ಅವರಮ್ಮ ಮಾರಿದ್ದಾರೆ, ನಮ್ಮ ಅತ್ತೆರದಿದು ನಮಗೆ ಕಟ್ಟೋಗಿದ್ದಾರೆ. ನೋಡಿ ನನ್ನ ಹಣೆ ಬರ ಹೆಂಗೆ ಅಂತ. ನಾನು ಬೇಡ ಅಂತ ದೂರ ತಳೆದಷ್ಟು ಬಂದು ಬಂದವು ನಂಗೆ ಕೊಳ್ಳಿಗೆ ಸುತ್ತಾಕ್ಯಂತೇವೆ. ಹಿಂಗೆ ಹೇಳ್ತೀವಿ ಅಂತ ಬೇಜಾರಾಗಬೇಡಿ, ನಮಗೆ ದನ ಕರುಗಳಲ್ಲಿ ಅಷ್ಟು ಬೇಜಾರು ಹಿಡಿಸಿದೆ. ಹಾಗಾಗಿ ಬೇಡ ಅಂತ ನಾನು ಎಷ್ಟು ದನ ಕರುಗಳು ಬೇಡ ಅಂತ ನಾನು ಮಾರ್ತೀನಿ, ಅವೆಲ್ಲ ಬಂದು ಈಗ ಏನು ಬೇಡ, ಒಂದು ಇಟ್ಕೊಳ್ಳೋಣ ಸಾಕು, ಕಮ್ಮಿ ಮಾಡ್ಕೊಳ್ಳೋಣ, ನಮ್ಮ ಕೈಲಿ ಆಗಲ್ಲ ಅಂತ ನಾನು ಮಾರ್ದಂಗೆ ಅವು ಬಂದು ಬಂದು ನನ್ನ ಕೊಳ್ಳಿಗೆ ನೇತಾಕಿ ಹೋಗ್ತಾರೆ. ನೋಡಿ ರೀ, ಇದು ನಮ್ಮ ಅತ್ತೆಯರ್ದು ಅಲ್ಲ, ಅದು ನಮ್ಮ ಅತ್ತೆಯರ್ದು, ನಮ್ಮದಲ್ಲ ಅದು. ಅವೆರಡೂ ನಮ್ಮ ಅತ್ತೆರವೇ. ಸೊ ನಾನು ಎರಡು ಹಸು ಇದ್ದು ಒಂದು ವ್ಯಾಪಾರಕ್ಕೆ ಬರುತ್ತೆ, ಒಂದು ಮಾರ್ತೀವಿ, ಒಂದು ಮಾತ್ರ ನಾವು ಇಟ್ಕೊಳ್ತೀವಿ, ಸಾಕು ಒಂದು ನಮಗೆ ಅಂತ ನನ್ನ ಮೈಂಡ್ ಸೆಟ್ ಇಟ್ಕೊಂಡು ನಾನು ಹಂಗೆ ತಿಳ್ಕೊಂಡಿದ್ದೆ. ಸೊ ಅವರು ಊರಕ್ಕೆ ಹೋದ ತಕ್ಷಣ ನೋಡಿಲಿ, ಅದು ಮಗಳು, ಇದು ಅಮ್ಮ, ಇಬ್ಬರೂ ಮತ್ತೆ ನನಗೇನೆ ನೋಡ್ಕೊಳ್ಳಿ ಮೇವು ನೀರು ಹಾಕಿ ಮತ್ತೆ ನನಗೆ ಕಟ್ಟೋಗಿದ್ದಾರೆ. ನಾನು ಯಾರ ಹತ್ರ ಹೇಳ್ಕೊಳ್ಳೋಣ ನನ್ಗಳು ಹೋಗಿ ಎಲ್ಲಿ ಸಾಯೋಣ ಅನ್ನೋ ಅಷ್ಟು ಬೇಜಾರಾಗುತ್ತೆ. ಎಲ್ಲ ತಂದು ತಂದು ನಾನು ಕೊಳ್ಳಿಗೆ ಕೊಟ್ಟೋಯ್ತು. ನಾನು ಬೇಡ ಅಂತ ದೂರ ಮಾಡಿದಷ್ಟು ಅವು ಯಾಕೆ ನನ್ನ ಹತ್ರಕ್ಕೇ ಬರ್ತವೆ. ನನಗೂ ದನ ಕರುಗಳಿಗೂ ಏನು ಬಾಂಧವ್ಯನೋ ಗೊತ್ತಿಲ್ಲ. ನಾನು ಎಷ್ಟು ಬೇಡ ಅಂತ ದೂರ ತಳ್ದ ಅಷ್ಟೇ ಅವು ನನ್ನ ಹತ್ರಕ್ಕೆ ಬರ್ತವೆ. ಗೊತ್ತಿಲ್ಲ, ದೇವರೇ ಆ ಬಂಧನ ಬೆಸ್ತವನೆ ಅನಿಸುತ್ತೆ. ಆದರೂ ಒಂದೇ ಒಂದು ಕನಸಿದೆ, ಏನು ಗೊತ್ತಾ, ಹಳ್ಳಿಕಾರ್ ತಳಿ ನಾಟಿ ಹಸು ಬರುತ್ತಲ್ಲ, ಅದನ್ನು ಒಂದನ್ನು ಸಾಕಬೇಕು ಅಂತ ತುಂಬ ವರ್ಷದ ಕನಸು. ಗೊತ್ತಿಲ್ಲ ಅದು ಯಾವಾಗ ಈಡೇರುತ್ತೆ ಅಂತ. ಸದ್ಯಕ್ಕೆ ತರಲ್ಲ, ನೆಕ್ಸ್ಟ್ ತರ್ತೀನಿ, ತರಲ್ಲ ಅಂತಲ್ಲ, ಬಟ್ ಸದ್ಯಕ್ಕೆ ತರಲ್ಲ. ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ನಮ್ಮ ತೋಟನೂ ಎಲ್ಲ ಕೈಗೆ ಬಂದು ನಾವು ಸ್ವಲ್ಪ ಎಲ್ಲ ಚೆನ್ನಾಗಿ ಏನಂತಾರೆ ಸಾಲ ಎಲ್ಲ ತೀರಿಸ್ಕೊಂಡು ದುಡ್ಡು ಕಾಸಿನಾಗೆಲ್ಲ ಚೆನ್ನಾಗಾಗಲಿ.
ಸೊ ಆವಾಗ ಒಂದು ಹಳ್ಳಿಕಾರ್ ತಳಿ ಹಸುನ ತರೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅದನ್ನು ತರಬೇಕು. ಏನು ಗೊತ್ತಾ, ಹಳ್ಳಿಕಾರ ತಳಿ ನಮ್ಮ ದೇಶಿ ತಳಿನ ಶೋಕಿಗಾರ ಆಯಿತು, ಅದನ್ನು ಸಾಕಬೇಕು. ಹಾಂ, ಹೆಂಗೆ ಸಾಕಬೇಕಂದ್ರೆ ನೋಡಿದ್ರೆ ಹೆಂಗೆ ಸಾಕಿದಾರಪ್ಪ ಅನ್ನೋ ಮಟ್ಟಕ್ಕೆ ಸಾಕ್ಬೇಕನ್ನೋ ಆಸೆ ಇದೆ. ಬಿಡಲ್ಲ, ನನ್ನ ಕನಸನ್ನ ನನಸು ಮಾಡೇ ಮಾಡ್ಕೊಳ್ತೀನಿ. ಸೊ ನಾವು ಅಂದ್ಕೊಂಡಂಗೆ ಯಾವುದೂ ಆಗಲ್ಲ, ಹಿಂಗಾಗುತ್ತೆ ಅಂತ ಅಂದ್ಕೊಂಡಿರಲ್ಲ. ಎಲ್ಲ ತಂದು ತಂದು ನನ್ನ ಕೊಳ್ಳಿಗೆ ಕಟ್ತಾರೆ. ಏನು ಮಾಡೋದಕ್ಕಾಗುತ್ತೆ, ಎಲ್ಲನೂ ಅನುಸರಿಸ್ಕೊಂಡು ಹೋಗ್ತಾ ಇರಬೇಕಲ್ವ. ಹೆಣ್ಣು ಅಂದರೆ ಅಷ್ಟೇ ಅಲ್ವಾ, ಬಿಡಿ. ಇದಿಷ್ಟೇ ಕಾರಣ ಹಸುಗಳನ್ನ ಮಾರಿರೋದು. ಇದರಲ್ಲಿ ಈ ವಿಡಿಯೋದಲ್ಲಿ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೊಂದು ಸತಿ ಹೇಳ್ತೀನಿ ಅಂತ ಬೇಜಾರಾಗಬೇಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ಅಂತ ಕೇಳ್ಕೊಳ್ತಾ, thank you for watching, bye.